ಕೈ ಆಡಳಿತದ ಬಗ್ಗೆ ಶಿವಮೊಗ್ಗ ಜನರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಾವಿರ ದಿನಗಳ ಆಡಳಿತ ಬಗ್ಗೆ ಏನಂದ್ರು ನೋಡಿ. ಹಾವೇರಿಯಲ್ಲಿ ಸಾಧನಾ ಸಮಾವೇಶ ನಡೆಸಿದ ಕಾಂಗ್ರೆಸ್. ಈ ಕುರಿತು ಶಿವಮೊಗ್ಗದಲ್ಲಿ ಆಟೋ ಚಾಲಕರು, ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದ್ದಾದ್ರೂ ಯಾಕೆ ಅಭಿವೃದ್ಧಿ ಕುಂಠಿತವಾಗಿದೆ ಎಂದಿದ್ದಾರೆ ಆಟೋ ಚಾಲಕರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸಾವಿರ ದಿನ ಪೂರೈಸಿದೆ. ಇದೇ ಕಾರಣಕ್ಕೆ ಕೈ ನಾಯಕರು ಹಾವೇರಿಯಲ್ಲಿ ಸಾಧನಾ ಸಮಾವೇಶವನ್ನ ನಡೆಸಿದ್ದಾರೆ. ಸದ್ಯ ಕಾಂಗ್ರೆಸ್ ಸಾವಿರ ದಿನದ ಆಡಳಿತ ಹೇಗಿತ್ತು ಎಂದು ಕನ್ನಡ ಮೀಡಿಯಂ ಸಾರ್ವಜನಿಕರೊಟ್ಟಿಗೆ ರಿಯಾಲಿಟಿ ಚೆಕ್ ನಡೆಸಿದೆ. ಸದ್ಯ ಕನ್ನಡ ಮೀಡಿಯಂ ವಾಹಿನಿಯೊಟ್ಟಿಗೆ ಮಾತನಾಡಿದ ಸಾರ್ವಜನಿಕರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ಅಭಿವೃದ್ಧಿ ಕಾಮಗಾರಿ ಕುಂಠಿತವಾಗಿದೆ, ಶಕ್ತಿ ಯೋಜನೆಯಿಂದ ಆಟೋ ಚಾಲಕರು ಹೈರಾಣಾಗಿದ್ದೇವೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಸದ್ಯ ಈ ಕುರಿತಾದ ಒಂದು ರಿಯಾಲಿಟಿ ಚೆಕ್ ಇಲ್ಲಿದೆ.
ಪಾಷ ಅಂತ ನಾನು ಶಿವಮೊಗ್ಗದಲ್ಲಿರೋದು, ವಿದ್ಯಾನಗರ. ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಅಭಿವೃದ್ಧಿ ಅನ್ನೋದೇ ಇಲ್ಲ ಇಲ್ಲಿ. ಏನು ಹೇಳ್ರಿ, ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ ಸರ್ಕಾರ ಬಂದಮೇಲೆ. ಆಟೋದವರಂತೂ ಬರೇ ಬರೇ ಕೈಯಲ್ಲಿ ಹೋಗ್ತಾರೆ ಮನೆಯಲ್ಲಿ. ಅವ್ಗ ಸಂಘ ಕಟ್ಟೋಕೆ ದುಡ್ಡಿಲ್ಲ ಸರ್ಕಾರ ಬಂದಮೇಲೆ. ಅಭಿವೃದ್ಧಿ ಅನ್ನೋದು ಏನು ಸತ್ತೋಗ್ಬಿಟ್ಟಿದೆ ಶಿವಮೊಗ್ಗದಲ್ಲಿ. ಎಲ್ಲೂ ಮಾಡೋಕ್ಕೆ ದುಡ್ಡೇ ಇಲ್ಲ ಇವಾಗ. ಸುಮ್ಮನೆ ಹೋಗಬೇಕು. ಏನು ಹೇಳಿ, ಸಾಲ ಮಾಡಿ ಜೀವನ ಮಾಡೋಂಗಾಗಿದೆ. ಆಟೋದವರು ಒಂದು ರೂಪಾಯಿ ಕ ಇಲ್ಲ ಬಾಡಿಗೆ ಅನ್ನೋದು. ಏನು ಹೇಳ್ರಿ, ಆ ಥರ ಜೀವನ ಆಗಿದೆ. ಫ್ರೀ ಮಾಡಿ ಎಲ್ಲ ಫ್ರೀ ಮಾಡಿ ಏನೇನಿಲ್ಲ, ಜೀವನ ಅನ್ನೋದೇ ಕಷ್ಟ ಆಗ್ಬಿಟ್ಟಿದೆ. ಸಾಲ ಕಟ್ಟಿಲ್ಲ, ಎಷ್ಟೋ ಜನ ಮೇಣಾಕೊಂಡು ಸತ್ತೋಗ್ಬಿಟ್ಟಾರೆ ಆಟೋ ಡ್ರೈವರ್ಗಳು ಈ ಸರ್ಕಾರ ಬಂದಮೇಲೆ. ಏನಂತೂ ನೋಡೋಂಗೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಕೆಲವರು ಊರೇ ಬಿಟ್ಟು ಓಡೋಗ್ಬಿಟ್ಟಾರೆ. ಫ್ರೀ ಮಾಡಿ ದಂಧೆನೇ ಇಲ್ಲ. ಡೈಲಿ ಒಂದು ಮುನ್ನೂರು ಮಾಡೋದು ಹೆಚ್ಚಾಗ್ಬಿಟ್ಟಿದೆ ಸರ್ಕಾರ ಬಂದಮೇಲೆ. ಅಭಿವೃದ್ಧಿ ಅಭಿವೃದ್ಧಿ ಏನು ನಡಿ ನಡೀತಾ ಇಲ್ಲ. ಏನಂದರೆ ಒಂದು ರೂಪಾಯಿದು ಇಲ್ಲ. ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ ಸರ್ಕಾರ ಬಂದಮೇಲೆ. ಮಾಡಿ ಅದು ಮಾಡಿ ಇದು ಮಾಡಿ ಅಷ್ಟು ಕೋಟಿ ಇಷ್ಟು ಕೋಟಿ ಅಂತಾರೆ, ಅವ್ರವರೇ ತೊಗೊಂತಾರೆ. ಬಡವ್ರಿಗೆ ಏನು ಸಹಾಯ ಮಾಡೋದೇ ಏನಿಲ್ಲ, ಒಂದು ರೂಪಾಯಿ ಅನ್ನೋದೇ ಇಲ್ಲ ಸರ್ಕಾರ ಬಂದಮೇಲೆ. ಏನು ಹೇಳ್ರಿ, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಇಸಾ ಕುಡಿಯೋದು ಒಂದೇ ಬಾಕಿ ಇರೋದು ಇವಾಗ ಸರ್ಕಾರ ಬಂದಮೇಲೆ. ಅಭಿವೃದ್ಧಿ ಅನ್ನೋದೇ ಸತ್ತೋಗ್ಬಿಟ್ಟಿದೆ. ಜೀವನ ಮಾಡೋದೇ ಕಷ್ಟ. ಎಷ್ಟೋ ಜನ ಊರು ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ, ಜೀವನ ಮಾಡೋಕ್ಕೆ ಆಗ್ತಾಯಿಲ್ಲ ಈ ಕಾಲದಲ್ಲಿ. ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮುಂದೆ ಏನಾಗ್ತಿದೆ ಅಂದರೆ ನಾವೇ ಕೊಯ್ಕೊಂಡು ತಿನ್ನೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಆ ಥರ ಜೀವನ ನಡ್ಸಂಗೆ ಆಗ್ಬಿಟ್ಟಿದೆ ಇವಾಗ ಸರ್ಕಾರ ಬಂದಮೇಲೆ. ಏನೇನಿಲ್ಲ ಇವಾಗ, ಬರೀ ಸೊನ್ನೆನೇ ಆಗ್ಬಿಟ್ಟಿದೆ.
ಏನು ಹೇಳ್ರಿ, ಆ ಥರ ಆಗ್ಬಿಟ್ಟಿದೆ. ಒಟ್ಟು ಸಾವಿರ ಒಟ್ಟು ಎರಡು ಸಾವಿರ ಹಾಕ್ಬಿಟ್ರೆ ಅದೇ ಅವ್ರಿಗೆ ದೊಡ್ಡ ಖುಷಿ ಇವಾಗ. ಏನು ಹೇಳ್ರಿ, ಯಾರು ಸಾಯಲಿ ಯಾರು ಬಡವರು, ನಾವು ಮಾತ್ರ ಚೆನ್ನಾಗಿರ್ಬೇಕು ಅಂತ ಸರ್ಕಾರ ಬಯಸ್ತಾರೆ. ಆ ಥರ ಆಗಿದೆ ಜೀವನ ಇವಾಗ ಒಂಥರ. ಏನು ಹೇಳಿ, ಆ ಥರ ಜೀವನ ಆಗಿದೆ. ಅಭಿವೃದ್ಧಿ ಅನ್ನೋದು ಏನೇನಿಲ್ಲ ಬರೇ. ಹಾಂ, ಅದು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಹೇಳ್ತಾರೆ. ಶಿವಮೊಗ್ಗ ಏನೇನಿಲ್ಲ, ಸೊನ್ನೆ ಆಗ್ಬಿಟ್ಟು ಶಿವಮೊಗ್ಗದಲ್ಲಿ. ಏನು ಅಭಿವೃದ್ಧಿ ಅನ್ನೋದಿಲ್ಲ, ಏನಿಲ್ಲ, ಎಲ್ಲೋದು ಏನಿಲ್ಲ, ಬರೀ ಗುಂಡಿಗಳೇ ಕಾಣ್ತಾವೆ ಅಷ್ಟೇ ಶಿವಮೊಗ್ಗದಲ್ಲಿ ನೋಡ್ಬೇಕಂದ್ರೆ. ಹಾಂ, ಏನು ಹೇಳ್ರಿ, ರಾಜಕೀಯ ಅನ್ನೋದು ಏನಿಲ್ಲ, ರಾಜಕೀಯ ಬರೀ ಸೊನ್ನೆನೇ ಆಗ್ಬಿಟ್ಟಿದೆ ಬರೇ. ಅಂಥ ಪರಿಸ್ಥಿತಿ ಬಂದಿದೆ ಶಿವಮೊಗ್ಗದಲ್ಲಿ, ಏನೇನಿಲ್ಲ, ಆ ಥರ ಆಗ್ಬಿಟ್ಟಿದೆ ಜೀವನ ರಾಜಕೀಯ ಬಂದು. ಮುಂದೆ ಹೆಂಗೆ ಅಂತ ಗೊತ್ತಿಲ್ಲ ಇವಾಗ, ಏನಾಗ್ತಿದೆ ಏನು ಬಿಡ್ತಿದ್ದು ಗೊತ್ತಿಲ್ಲ ನಮಗೆ. ಆ ಥರ ಆಗಿದೆ ಜೀವನ ಅನ್ನೋದು, ಭಾಳ ಕಷ್ಟ ಆಗ್ಬಿಟ್ಟಿದೆ ಜೀವನ ಅನ್ನೋದು. ಏನು ಹೇಳಿ, ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಅಭಿವೃದ್ಧಿ ಅಲ್ಲಾಗಿದೆ ಇಲ್ಲಾಗಿದೆ ಅಂತ ಏನೇನಿಲ್ಲ, ಬರೀ ಸೊನ್ನೆ ಆಗ್ಬಿಟ್ಟಿದೆ ಅಭಿವೃದ್ಧಿ. ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ ಈ ಕಾಲದಲ್ಲಿ ಆ ಥರ. ಆ ರೋಡಿಂದ ಏನು ಅಭಿವೃದ್ಧಿ ಇಲ್ಲ, ಏನಿಲ್ಲ, ಎಲ್ಲ ಸೊನ್ನೆ ಆಗಿ ನಿಂತ್ಕೊಂಡಿತ್ತು ಅಷ್ಟೇ. ದುಡ್ಡೇ ಇಲ್ಲ ಸರ್ಕಾರದಲ್ಲಿ, ಆ ಥರ ಆಗಿದೆ. ಜನಕ್ಕೆ ಇಲ್ಲ, ಎಲ್ಲಿಂದ ಕೊಡ್ತಾರೆ? ಹಾಂ, ಏನು ಹೇಳ್ತೀರಾ? ಹೆಚ್ಚೆಚ್ಚು ಸರ್ಕಾರ ನೋಡ್ರೆ ಒಳ್ಳೇದು, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ. ಏನು ಮಾಡೋಣ, ಹಾಕಿ ತಪ್ಪಿ ಅನ್ಭವಿಸ್ಬೇಕಷ್ಟೇ. ಆ ಥರ ಆಗಿದೆ ನಮಗೆ ಪರಿಸ್ಥಿತಿನೇ, ಆ ಥರ ಆಗಿದೆ ಎಲ್ಲ. ಜೀವನ ಮಾಡೋದೇ ಕಷ್ಟ ಆಗಿದೆ ಒಟ್ಟು ಟೋಟಲ್ ಅಷ್ಟೇ. ಮತ್ತೇನು? ಹಾಂ.
ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನನ್ನ ಹೆಸರು ಮಂಜಾನಾಯಕ್ ಅಂತ. ಎಮ್ ಆರ್ ಎಸ್ ಆಟೋ ಸ್ಟ್ಯಾಂಡಲ್ಲಿ ನಿಂತಿರುವ ಈಗಿನ ಅಭಿಪ್ರಾಯದಲ್ಲಿ ಸರ್ಕಾರದ ಬಗ್ಗೆ ಏನು ಹೇಳ್ಕೊಳ್ಳಂಗಿಲ್ಲ. ಯಾಕಂತ ಅಂದರೆ ಜನಗಳು ಸೋತಿ ಸೋ ಸುಣ್ಣಾಗಿ ಹೋಗಿದ್ದಾರೆ ಆಲ್ರೆಡಿ. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ, ದುಡಿಮೆ ಬಗ್ಗೆ ಹೇಳ್ಬೇಕಂದ್ರೆ ಯಾವುದ್ರಲ್ಲೂ ಅಭಿವೃದ್ಧಿನೇ ಇಲ್ಲ ಈಗಿನ ವಾತಾವರಣದಲ್ಲಿ. ಮತ್ತೆ ಆ ಪಕ್ಷ ಈ ಪಕ್ಷ ಅಂತ ಮಾತಾಡಕ್ಕೆ ಮಾತಾಡ್ತಾ ಇಲ್ಲ ಇಲ್ಲಿ. ಈಗಿರೋ ಪಕ್ಷನೇ ನ್ಯಾಯವಾಗಿ ಮಾಡ್ದು ಆದ್ಮೇಲೆ ಜನ ರೀತಿ ಯಾವ ರೀತಿ ಬದುಕೋದು? ಬದುಕಕ್ಕಾರು ಆಗ್ತಾ ಇದ್ದ ಜನದ ಕೈಲಿ ಒಂದು ಈ ಇವತ್ತಿನ ಕೂಲಿ ದುಡಿಮೆಯಲ್ಲಿ ನಾಲ್ಕು ಜನ ಬದುಕೋದೇ ಕಷ್ಟ ಆಗ್ತಾ ಇದೆ. ಅದರಲ್ಲೂ ಆ ದುಡಿಮೆ ಇಲ್ಲ, ಯಾವ ಅಭಿವೃದ್ಧಿಗಳಿಲ್ಲ, ಎಲ್ಲ ಲಾಸು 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 ಅನ್ನೋದ್ರಲ್ಲೇ ಇದ್ದಾಳೆ. ಮತ್ತೊಂದು ವೆಹಿಕಲಲ್ಲಿ ಯಾವ ದುಡಿಮೆ ಇಲ್ಲ. ನಾನು ಒಬ್ಬ ವೆಹಿಕಲ್ನವನಾಗಿ ಹೇಳ್ತಾ ಇದ್ದೀನಿ ಅಥವಾ ಒಬ್ಬ ಒಬ್ಬ ನಾಗರಿಕನಾಗಿ ಹೇಳ್ತಾ ಇದ್ದೀನಿ. ನಮ್ಮ ಶಿವಮೊಗ್ಗ ಜಿಲ್ಲೆ ಆಲ್ರೆಡಿ ಈಗ ಅಷ್ಟು ಹಾಳಾಗಿದೆ, ಹಾಳೇನು ಹಾಳಾಗೋಗಿದೆ. ಈ ಸರ್ಕಾರದ ಬಗ್ಗೆ ಅಂತಲೇ ಹೇಳಂಗಿಲ್ಲ, ಯಾವ ಅಭಿವೃದ್ಧಿ ಆಗ್ತಾ ಇಲ್ಲ.
ಈಗ ಸದ್ಯ ಸದ್ಯ ಈ ಈಗಲ ಮಟ್ಟಿಗೆ ಇಲ್ಲಿಗೆ ಮೂರ್ನಾಲ್ಕು ವರ್ಷ ಆಯಿತು ನಮ್ಮಲ್ಲಿ ಅಭಿವೃದ್ಧಿ ನೋಡಿ. ಯಾರೇ ಆಗಲಿ, ಕೂಲಿ ಕಾರ್ಮಿಕರಾಗಲಿ, ಇನ್ನೊಬ್ಬರಾಗಲಿ, ಮತ್ತು ಸಾಮಾನ್ಯ ಈ ದೊಡ್ಡ ದೊಡ್ಡವರು ಸ್ವತಃ ಏನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಯಾಕಂದ್ರೆ ಸರ್ಕಾರನೇ ಆ ಥರ ಇದೆಯಲ್ಲ, ಇನ್ನೇನು ಮಾತಾಡ್ತಾರೆ. ಈ ಫ್ರೀ ಬಸ್ಸು ಫ್ರೀ ಬಸ್ಸು ಅದು ಇದು ಅಂದ್ಕೊಂಡು ಕೆಲವ್ರು ಪಾಪ ಈ ದುಡಿಮೆ ಮಾಡೋರು ದುಡಿಮೆ ಮಾಡೋಂಗಿಲ್ಲ ನೋಡಿ, ಆ ಥರ ಆಗೋಗಿದೆ. ಮತ್ತು ಈ ಸರ್ಕಾರದ ಬಗ್ಗೆ ಹೇಳಕ್ಕೆ ಹೋದರೆ ಮತ್ತೆ ಭಾಳ ಉಳಿದಾವೆ, ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಡೆಸಿರೋರು ಅಂತ ನಡೆಸ್ತಿದ್ದಾರೆ. ಈಗ ಕೆಲವು ಜನಗಳು ಅಷ್ಟೇ ಹೆಂಗೋ ಬದುಕೊಂತ ಇದ್ರು ನಮ್ಮ ಶಿವಮೊಗ್ಗ ಜಿಲ್ಲೆ ಅಂಥ ಅಭಿವೃದ್ಧಿ ಮಾಡಿರೋರು ಪುಣ್ಯಾತ್ಮರು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಈ ಸರ್ಕಾರದಲ್ಲಿ ಹಾಳು ಬಿದ್ದಿರೋ ಅಂಥದ್ದು ಎಲ್ಲೂ ಎಂಥ ಜಾಗನೂ ಹಾಳು ಬಿದ್ದಿಲ್ಲ. ಅಂಥ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ, ಶಿವಮೊಗ್ಗ ತಾಲೂಕಲ್ಲಿ ಅಷ್ಟು ಅಷ್ಟು ಇದೊಂದು ಅಭಿವೃದ್ಧಿ ಆಗದಿದ್ದ ಕಾರಣ ಈ ನಮ್ಮ ಸರ್ಕಾರನೇ, ಈ ನಮ್ಮ ಕಾಂಗ್ರೆಸ್ ಸರ್ಕಾರದ್ದೇ. ಹಾಗಾಗಿ ಈಗ ಕೆಲವರು ಪಾಪ ಆಗ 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 ಕೂಲಿ ಮಾಡ್ಕೊಂಡು ಕೂಲಿ ತಗೊಳ್ಳೋರು ಇದ್ದಾರೆ ಈಗ, ಇಲ್ಲ ಅಂತಲ್ಲ. ಮತ್ತು ಬಂಡವಾಳ ಹಾಕಿ ದುಡಿಯೋಕ್ಕೂ ದುಡಿಮೆ ಇಲ್ಲ ಅಂದಮೇಲೆ ತಗೊಂಡು ಏನು ಮಾಡೋಕ್ಕಾಗತ್ತೆ? ಎಷ್ಟೋ ಜನ ಎಷ್ಟೋ ಜನ ಕೂಲಿ ಕಾರ್ಮಿಕರು ಕೆಲವು ಮನೇಲಿದ್ದಾವೆ, ಹಣ ಅಪ್ಪ ಅಂದ್ಕೊಂಡು ಕಾಲ ಬ ಕಾಲ ಮಾಡ್ತಿರೋರು ಇದ್ದಾರೆ ಇಂಥ ಈ ಸರ್ಕಾರದ ಇಂಥ ಇಂಥ ಒಂದು ಸರ್ಕಾರದಲ್ಲಿ ಸರ್ಕಾರದಲ್ಲಿ ಅದಕ್ಕೆ ಏನು ಮಾಡೋಕ್ಕಾಗತ್ತೆ? ನೋಡೋಣ ನೋಡೋಣ ಕಾದು ನೋಡೋಣ ಏನಾಗತ್ತೆ ಅಂತ. ಮುಂದೆ ಅಭಿಪ್ರಾಯ ಹೆಂಗಿರುತ್ತೆ ನೋಡೋಣ. ನಮ್ಮ ಎಮ್ ಆರ್ ಎಸ್ ಸ್ಟ್ಯಾಂಡು ಅಂದರೆ ನಮ್ಮ ಶಿವಮೊಗ್ಗಕ್ಕೆ ಹೆಬ್ಬಾಗಿಲು ಇದೆ, ಮೇನ್ ಮೇನ್ ರಸ್ತೆ ಇದೆ. ಆದರೆ ಕೆಲವು ಈ ಸರ್ಕಾರ ಬಂದು ಏನಾಗಿದೆ ಅಂದರೆ, ಕೆಲವು ಮಕ್ಕಳು ಶಾಲೆಗೆ ಹೋಗ್ತಾ ಇರೋರು ಹೋಗ್ತಾ ಇಲ್ಲ. ಯಾಕಂದರೆ ಅಂಥ ಪಾಠಗಳು ನಡೀತಾ ಇಲ್ಲ. ನಡೆದಿದ್ರೆ ಏನೋ ಮಾಡ್ಬೋದಿತ್ತು. ಈ ಕೂಲಿ ಕಾರ್ಮಿಕರು ಮತ್ತು ಅಂಗವಿಕಲರು ಮತ್ತು ಈ ಕೂಡಾಶ್ರಮ ಮತ್ತು ಅದು ಇದು ಅಂತ ಇದೆಯಲ್ಲ, ಅವೆಲ್ಲ ಹೆಂಗೋ ಮೊದಲು ಈಗೊಂದು ಐದನೇ ಐದು ವರ್ಷ ಹಿಂದೆ ಇತ್ತು, ಅದೆಲ್ಲ ಅಭಿವೃದ್ಧಿ ಆಗ್ತಾ ಇತ್ತು. ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವೆಲ್ಲ ನಿಂತು ಎಷ್ಟೋ ದಿನಗಳಾದವು, ಎಷ್ಟೋ ದಿನಗಳನ್ನು ಎಷ್ಟೋ ದಿನಗಳು ಆಗೋಯ್ತು. ಕೆಲವೊಂದು ಜನ ಸತ್ತು ಹೋದರು, ಕುಂಟ್ರು, ಕುರುಡ್ರು, ಮೂಗ್ರು, ಯಾರ್ರೀ ಅನ್ನ ಹಾಕೋರು? ಹೆಂಗೋ ನಡೀತಾ ಇತ್ತು ಶಾಲೆಗಳಲ್ಲಿ ಬಿಸಿ ಊಟ ಅದು ಇದು ಅಂತ ನಡೀತಾ ಇತ್ತು. ಕೆಲವು ಶಾಲೆನೇ ನಿಂತೋಗೈತೆ. ಇಂಥ ಸರ್ಕಾರದಲ್ಲಿ ಕೆಲವು ಶಾಲೆ ಒಂದು ನಿಂತೋಗಿದೆ. ಶಾಲೆ ಬಗ್ಗೆ ಒಂದು ತಲೆ ತಲೆ ಕೆಡಿಸ್ಕೋಬೇಕು ಮುಖ್ಯ ಅಧಿಕಾರಿಗಳು. ಮತ್ತು ಕೆಲವು ಜನತೆ ಇದ್ದಾರೆ, ಕೆಲವು ದಾನ ಮಾಡೋರು ಇದ್ದಾರೆ, ಮಾಡ್ತಿದ್ದಾರೆ ಪಾಪ, ಅವರು ನೋಡಿಕೊಂಡು ಆದಷ್ಟು ಮಾಡ್ತಿದ್ದಾರೆ ಕೆಲವರು. ಇದ್ರ ಬಗ್ಗೆ ಒಂಚೂರು ಗಮನ ಇಡಬೇಕಂತ ನಿಮ್ಮಲ್ಲಿ ನಮಸ್ಕಾರ ಹಾಗೂ ಸಾರ್ವಜನಿಕರಲ್ಲಿ ವಿನಂತಿ. ನಾವು ಕೇಳ್ಕೊಳ್ಳೋದೇನೆಂದರೆ, ಒಂದು ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತ ಕೇಳ್ಕೊತೀವಿ. ಕೆಲವು ಗೌರ್ಮೆಂಟ್ ಶಾಲೆಗಳೆಲ್ಲ ನಿಂತೇ ಹೋಗಿದ್ದಾವೆ. ಬಿಸಿ ಊಟ ಅಂತ ಹೇಳಿದರು, ನಮ್ಮ ಮಕ್ಕಳು ನಾವು ಗೌರ್ಮೆಂಟ್ ಶಾಲೆಯಲ್ಲೇ ಓದ್ತಾ ಇರೋದು. ಮತ್ತು ನಾವೇನು ಪ್ರೈವೇಟ್ ಶಾಲೆಗಳು ಅಲ್ಲಿ ಇಲ್ಲಿ ನ್ಯಾಷನಲೆಲ್ಲ ಹೋಗಲ್ಲ ನಾವು. ಯಾಕಂದ್ರೆ ನಮ್ಮ ತಕ್ಕ ಮಟ್ಟಿಗೆ ನಾವು ಬದುಕಬೇಕಲ್ಲ.
ಹೆಂಗೋ ಐದು ವರ್ಷದ ಹಿಂದೆ ಹೆಂಗೋ ಬದುಕ್ತಾ ಇದ್ವಿ. ಈಗ ಇತ್ತೀಚೆಗೆ ನಮ್ಮ ಈ ಸರ್ಕಾರ ಬಂದಮೇಲೆ ರೋಡ್ ಅಭಿವೃದ್ಧಿ ಇಲ್ಲ, ಮತ್ತು ಯಾವುದೋ ಒಂದು ದುಡಿಮೆ ಅಭಿವೃದ್ಧಿ ಇಲ್ಲ. ಯಾವುದೇ ಆಗಲಿ ಒಂದು ಪ್ರತಿಯೊಂದು ಒಂದು ಹೋಟ್ಲ್ ಸೌಲಭ್ಯನೂ ಸರಿ ಇಲ್ಲ, ಒಂದು ಯಾವುದೇ ಅಭಿವೃದ್ಧಿ ಅಂತ ಅಂದರೆ ಎಲ್ಲ ಸೇರ್ಕೊಂತು. ಅಂಥದ್ರೊಳಗೆ ನಾವು ಹೆಂಗೋ ಒದ್ದಾಡ್ಕೊಂಡು ಜೀವನ ಮಾಡ್ತಿದ್ವಿ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಗೌರ್ಮೆಂಟ್ ಶಾಲೆ ಎಷ್ಟೋ ಬಡವರು ಮಕ್ಕಳಿದ್ದಾರೆ, ಎಲ್ಲ ಶಾಲೆ ಮುಚ್ಚೋಗ್ತಿದ್ದಾವೆ. ಬಿಸಿ ಊಟ ಬಿಸಿ ಊಟ ಬಿಸಿ ಬಿಸಿ ಊಟ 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 ಅಂತ ಇದ್ರು ಆಗ್ಲಿಂದ. ಯಾವ ಬಿಸಿ ಊಟ ಮಾಡ್ತಿದ್ದಾರೆ, ಯಾವ ಯಾವ ಇದ್ರಲ್ಲಿ ಕೊಡ್ತಿದ್ದಾರೆ ತೋರಿಸಿ, ಬಂದು ನೋಡಿ, ನೀವೊಂದು ಸ್ವಲ್ಪ ಬಂದು ನೋಡಿ, ನೋಡಿಕೊಂಡು ಹೆಂಗಿದೆ ಏನಿದೆ, ಈ ಶಾಲೆ ಚೆನ್ನಾಗಿದೆಯೋ ಆ ಶಾಲೆ ಚೆನ್ನಾಗಿದೆಯೋ, ಆ ತಾಲೂಕಲ್ಲಿ ಚೆನ್ನಾಗಿದೆಯೋ ಈ ತಾಲೂಕಲ್ಲಿ ಚೆನ್ನಾಗಿದೆ ಅಂತ ಎಲ್ಲ ಕಡೆ ನಿಮ್ಮನ್ನು ಕೇಳ್ಕೊಳ್ಳೋದು ಇಷ್ಟೇ. ಫಸ್ಟು ಗೌರ್ಮೆಂಟ್ ಶಾಲೆಗಳನ್ನ ಅಭಿವೃದ್ಧಿ ಮಾಡಿ, ರೋಡ್ಗಳನ್ನ ಸರಿಪಡಿಸಿ, ದಯವಿಟ್ಟು ಇದೊಂದು ಪ ಕೆಲಸ ಫಸ್ಟ್ ಮಾಡಿ.
ನಮ್ಮ ಹೆಸರು ಜಗದೀಶ್ ಅಂತೇಳಿ. ರೋಡುಗಳೆಲ್ಲ ಸರಿ ಇಲ್ಲ, ಎಲ್ಲ ಗುಂಡಿ ಇದ್ದಾವೆ ಎಲ್ಲ. ನಾವೊಬ್ಬ ಆಟೋ ಡ್ರೈವರು. ಆದ್ರೂ ಕಾಲೇಜು ಸ್ಕೂಲ್ಗಳಲ್ಲೆಲ್ಲ ರೋಡು ಇವು ಬಾತ್ರೂಮ್ ಎಲ್ಲ ಸರಿ ಇಲ್ಲ. ಮತ್ತು ಪ್ರೈವೇಟ್ ಗೌರ್ಮೆಂಟ್ ಬಾತ್ರೂಮಲ್ಲೂ ಕರೆಕ್ಟಾಗಿ ಇದಿಲ್ಲ, ಎಲ್ಲ ಇದಾಗಿದೆ. ಆದರೂ ತುಂಬ ನಾವು ಗೌರ್ಮೆಂಟ್ ಶಾಲೆಯಲ್ಲಿ ನಮ್ಮ ಮಕ್ಳುಗಳು ಓದ್ತಾ ಇದ್ದಾವೆ. ಆದರೂ ಬಿಸಿ ಊಟದ ಬಗ್ಗೆಯೂ ಏನೂ ಸರಿ ಇಲ್ಲ, ಎಲ್ಲದು ಹಂಗೆ ಇದೆ. ಆದ್ದರಿಂದ ಎಲ್ಲ ಒಂದು ಸ್ವಲ್ಪ ಸರಿ ಮಾಡಿ ಅಂತ ಹೇಳ್ತೀನಿ.
ನಾವು ಒಬ್ಬರು ಆಟೋ ಚಾಲಕ ಅಂತ, ರಾಜಾರಾವ್ ಅಂತ ನನ್ನ ಹೆಸರು. ಕಾಂಗ್ರೆಸ್ ಸರ್ಕಾರ ಬಂದು ಸಾವಿರ ವರ್ಷ ಆಗಿದೆ. ಕಾಂಗ್ರೆಸ್ ಅವರು ಬಸ್ಸು ಫ್ರೀ ಮಾಡಿದ್ದಾರೆ ಹೆಣ್ಮಕ್ಳಿಗೆ. ಆಮೇಲೆ ಎರಡು ಸಾವಿರ ತಿಂಗಳ ತಿಂಗಳ ಅಕೌಂಟಿಗೆ ಹಾಕ್ತಾಯಿದ್ದಾರೆ. ಆಮೇಲೆ ಬ ವಿದ್ಯಾರ್ಥಿಗಳಿಗೆ ಎರಡೆರಡು ಸಾವಿರ ಹಾಕ್ತಾಯಿದ್ದಾರೆ. ಮತ್ತು ಅವರ ಸರ್ಕಾರ ಚೆನ್ನಾಗೇ ನಡೀತಾ ಇದೆ. ನಮ್ಮ ಸ್ ಹೆಣ್ಮಕ್ಳಿಗೆ ಫ್ರೀ ಆದಮೇಲೆ ನಮ್ಮ ಆಟೋ ಕ ಚಾಲಕರದು ಸ್ವಲ್ಪ ಕಮ್ಮಿ ಆಗಿದೆ. ಎಲ್ಲ ಫ್ರೀ ಬಸ್ ಅಂತೇಳಿ ಹೆಣ್ಮಕ್ಳೆಲ್ಲ ಫ್ರೀ ಬ ಫ್ರೀ ಬಸ್ಸಲ್ಲೇ ಓಡಾಡ್ತಾರೆ. ಪ್ರೀಪೇಯ್ಡ್ ಅಂತ ಮಾಡಿದ್ದಾರೆ. ಪ್ರೀಪೇಯ್ಡಲ್ಲಿ ಅಪ್ ಆ್ಯಂಡ್ ಡೌನು ಬಾಡಿಗೆ ಕೊಡೋದಿಲ್ಲ ಅವರು. ಒಂದೂವರೆ ಕಿಲೋಮೀಟ್ರು ದೂರ ಇರುತ್ತೆ, ಒಂದು ಅಲ್ಲಿಂದ ಬುಕ್ ಮಾಡ್ತಾರೆ. ಒಂದೂವರೆ ಕಿಲೋಮೀಟ್ರು ಎರಡು ಕಿಲೋಮೀಟ್ರು ನಾವು ಹೋಗಿ ಪಿಕಪ್ ಮಾಡಿದ್ರೆ ಅದನ್ನು ಅವರು ಎಕ್ಸ್ಪೆಕ್ಟ್ ಮಾಡೋಲ್ಲ. ಸರಿಯಾಗಿ ಸರ್ವೆ ಮಾಡಬೇಕು. ಸರ್ವೆ ಮಾಡಿ ಕಿಲೋಮೀಟ್ರೆಲ್ಲ ಸರ್ವೆ ಮಾಡಿ ಆಟೋ ಚಾಲಕರಿಗೆ ಪರಿಹಾರ ಕೊಡಿಸಿ ಸರಿಯಾದ ನಿಗದಿತ ಬೆಲೆಗೆ ಬೆಲೆ ಕೊಡಬೇಕು.